ಎಲ್ಲರಿಗೂ ವಂದನೆಗಳು. ನಾವಿವತ್ತು ಅನ್ಯ ಭಾಷೆಗಳ ಕುರಿತು ಅಧ್ಯಯನ ಮಾಡೋಣ. ಇವತ್ತಿನ ದಿನಮಾನಗಳಲ್ಲಿ ಕೆಲವು ಸಭೆಯ ಸೇವಕರುಗಳು ಮಾತನಾಡುತ್ತಿರುವಂತಹ ಭಾಷೆಗಳು ಅನ್ಯ ಭಾಷೆಗಳ ಅಥವಾ ಅವರ ಸ್ವಂತ ಪದಗಳ ಅನ್ನೋದನ್ನು ಕುರಿತು ನಾವು ಇವತ್ತು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋ ಪ್ರಯತ್ನ ನಾವು ಮಾಡೋಣ. ಆದರೆ ದೇವರು ವರಗಳನ್ನು ಕೊಟ್ಟಿದ್ದಾರೆ, ಆದರೆ ಯಾವುಗಳನ್ನು ವ್ಯರ್ಥವಾಗಿ ಕೊಟ್ಟಿಲ್ಲ, ಯಾವ ವರವನ್ನು ಸುಮ್ಮನೆ ಕೊಟ್ಟಿಲ್ಲ. ಆದರೆ ನಾವು ನೋಡಿ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 12ನೇ ಅಧ್ಯಾಯ 7ನೇ ವಚನ ಒಂದ್ಸರಿ ಓದೋಣ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 12ನೇ ಅಧ್ಯಾಯ 7ನೇ ವಚನ. ಆದರೆ ಪ್ರತಿಯೊಬ್ಬನಲ್ಲಿ ತೋರಿಬರುವ ದೇವರಾತ್ಮನ ವರಗಳು ಸರ್ವರ ಪ್ರಯೋಜನಾರ್ಥಕವಾಗಿ ಕೊಡಲ್ಪಟ್ಟಿವೆ. ಏನಂತೆ? ಸರ್ವರ ಪ್ರಯೋಜನಾರ್ಥಕವಾಗಿ ಕೊಡಲ್ಪಟ್ಟಿವೆ. ಅರ್ಥ ಆಯ್ತಾ? ಸರ್ವರ ಪ್ರಯೋಜನಾರ್ಥಕವಾಗಿ ಕೊಡಲ್ಪಟ್ಟಿವೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಸಭೆಗಳಲ್ಲಿ, ಕೆಲವೊಂದು ಸಭೆಗಳಲ್ಲಿ ಮಾತನಾಡುತ್ತಿರುವಂತಹ ಭಾಷೆಗಳು ಪ್ರಯೋಜನಾರ್ಥಕವಾಗಿ ಇದಾವ ಅಥವಾ ಇಲ್ವಾ, ಅವುಗಳಿಂದ ಸಭೆಗೆ ಪ್ರಯೋಜನ ಇದೆಯಾ ಇಲ್ವಾ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ನಿಜವಾಗಲೂ ಅವರು ಶರಬರ ಅನ್ನುವಂತಹ ರೀತಿಯಲ್ಲಿ ಪದಗಳನ್ನು ಬಳಸ್ತಾ ಇರ್ತಾರೆ. ಸೊ ಇದು ನಿಜವಾಗಲೂ ಭಾಷೆನ? ಭಾಷೆ ಆದರೆ ಅದರ ಅರ್ಥಗಳನ್ನು ಕೂಡ ಅವರು ತಿಳಿಸಬೇಕಲ್ವ? ಮತ್ತು ಅದರ ಅರ್ಥವನ್ನು ಯಾರು ತಿಳಿಸ್ತಾ ಇದ್ದಾರೆ? ಅನೇಕ ಸಂದರ್ಭದಲ್ಲಿ ಅವರು ಸಭೆಯಲ್ಲಿ ಪ್ರಸಂಗ ಮಾಡುತ್ತಿರುವಂಥ ಸಂದರ್ಭದಲ್ಲಾಗಿರಬಹುದು, ಹಾಡುಗಳನ್ನು ಹಾಡುತ್ತಿರುವಂಥ ಸಂದರ್ಭಗಳಲ್ಲಾಗಿರಬಹುದು, ಈ ಪದಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ. ಸೊ ಇದರಿಂದ ಯಾರಿಗೆ ಪ್ರಯೋಜನ? ಅಲ್ಲಿ ಆರಾಧನೆಯಲ್ಲಿ ಕೂಡಿರುವಂತಹ ಸಭೆಯ ಮಕ್ಕಳಿಗೇನಾದರೂ ಆ ಪದಗಳು ಅರ್ಥವಾಗುತ್ತದೆಯಾ? ನಿಜ ಹೇಳಬೇಕಂದ್ರೆ ಆಗೋದಿಲ್ಲ. ಅವರಿಗೆ ಅಲ್ಲ, ಅಲ್ಲಿ ಮಾತನಾಡುತ್ತಿರುವಂಥ ವ್ಯಕ್ತಿಗೂ ಕೂಡ ಅದರ ಅರ್ಥ ಗೊತ್ತಿರೋದಿಲ್ಲ. ಮತ್ತೆ ಇದು ವರನ? ಇಲ್ಲಿ ವಾಕ್ಯ ಹೇಳುತ್ತೆ, ಆದರೆ ಪ್ರತಿಯೊಬ್ಬನಲ್ಲಿ ತೋರಿ ಬರುವ ದೇವರಾತ್ಮನ ವರಗಳು ಸರ್ವರ ಪ್ರಯೋಜನಾರ್ಥಕವಾಗಿ ಕೊಡಲ್ಪಟ್ಟಿದೆ. ಸರ್ವರ ಅಂದರೆ ಎಲ್ಲರ ಪ್ರಯೋಜನಾರ್ಥವಾಗಿ ಕೊಡಲ್ಪಟ್ಟಿದೆ ಅಂತ ವಾಕ್ಯ ಹೇಳುತ್ತೆ. ಮತ್ತೆ ಅವರಲ್ಲಿ ನಿಜವಾಗಲೂ ಅದು ದೇವರ ವರವಾಗಿದ್ದರೆ ಮತ್ತೆ ಯಾರಿಗೆ ಪ್ರಯೋಜನವಾಗುತ್ತಿದೆ ಅದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಯಾಕಂತಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಅನೇಕ ಸಭೆಗಳಲ್ಲಿ, ಕೆಲವು ಸಭೆಗಳಿಲ್ಲ, ಆದರೆ ಅನೇಕ ಸಭೆಗಳಲ್ಲಿ ಈ ರೀತಿಯಾದಂಥ ಪದ ಬಳಕೆ ಉಪಯೋಗಿಸ್ತಾ ಇದ್ದಾರೆ. ಆದರೆ ಅವರು ಕೆಲವೊಂದು ಪದಗಳನ್ನು ಉಪಯೋಗಿಸಿಕೊಂಡು ಸಿದ್ಧಾಂತಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಏನ ಪದಗಳು ಅಂತ ನಾವು ನೋಡೋದಾದರೆ, ಕೊರಿಂಥದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 1ನೇ ವಚನ, ನಾನು ಮನುಷ್ಯರ ಭಾಷೆಗಳನ್ನು ದೇವದೂತರ ಭಾಷೆಗಳನ್ನು ಆಡುವವನಾದರೂ ಪ್ರೀತಿ ಇಲ್ಲದವನಾಗಿದ್ದರೆ ನಾದ ಕೊಡುವ ಕಂಚು ಗಣಗಣಿಸುವ ತಾಳವು ಆಗಿದ್ದೇನೆ. ಬಹಳ ಕ್ಲಿಯರ್ ಆಗಿ, ಬಹಳ ಸ್ಪಷ್ಟವಾಗಿ ಅಲ್ಲಿ ಪ್ರೀತಿಯನ್ನು ಹೈಲೈಟ್ ಮಾಡ್ತಾ ಪೌಲನು ಬರೀತಾ ಇದ್ದಾನೆ. ಪ್ರೀತಿ ಅನ್ನೋದು ಬಹಳ ಪ್ರಾಮುಖ್ಯವಾದದ್ದು ಅನ್ನುವುದಕ್ಕೆ ಈ ಪದಗಳನ್ನು ಉಪಯೋಗಿಸಿದ್ದಾನೆ ಹೊರತು ಬೇರೆ ಇನ್ನೇನು ಉದ್ದೇಶವಿಲ್ಲ. ಆದರೆ ಇವರನ್ನು ಪೌಲನ ಉದ್ದೇಶವನ್ನು ಪಕ್ಕಕ್ಕೆ ಇಟ್ಟು ಇಲ್ಲಿ ಇವರ ಉದ್ದೇಶವನ್ನು ಹೇಗೆ ಅಂತಂದರೆ, ಮೇಲೆ ಇರುವಂತಹ ಒಂದು ಲೈನ್ ಇದೆಯಲ್ಲ, ಮೊದಲನೇ ಅಧ್ಯಾಯ, ಇದು ಮೊದಲನೇ ವಚನ, 13ನೇ ಅಧ್ಯಾಯ ಮೊದಲನೇ ವಚನದಲ್ಲಿ ಮೊದಲನೇ ಲೈನ್ ಐತಲ್ಲ, ನಾನು ಮನುಷ್ಯರ ಭಾಷೆಗಳನ್ನು ದೇವದೂತರ ಭಾಷೆಗಳನ್ನು ಅನ್ನುವಂಥ ಪದವನ್ನು ಉಪಯೋಗಿಸ್ಕೊಳ್ತಾರೆ. ದೇವದೂತರ ಭಾಷೆಗಳು ಅನ್ನುವ ಒಂದು ಪದ ಉಪಯೋಗಿಸ್ಕೊಂಡು, ಅಂದರೆ ದೇವದೂತರ ಭಾಷೆ ಇದೆ, ನಾವು ಮಾತನಾಡುತ್ತಿರುವುದು ದೇವದೂತರ ಭಾಷೆ ಎಂದು ಹೇಳುವ ಪ್ರಯತ್ನ ಇವ್ರು ಮಾಡ್ತಾರೆ. ಕೆಲವರನ್ನ ಕೇಳಿದಾಗ, ಇಲ್ಲ, ನಾವು ಮಾತನಾಡೋದು ದೇವರೊಂದಿಗೆ ಮಾತಾಡ್ತಾ ಇದ್ವಿ, ಇದು ನಾವು ಮಾತಾಡುವುದು ದೇವದೂತರ ಭಾಷೆಯಾಗಿದೆ ಹೊರತು ಇದು ಮನುಷ್ಯರಿಗೆ ಅರ್ಥ ಆಗೋದಿಲ್ಲ ಅಂತ ಹೇಳುವಂತಹ ಪ್ರಯತ್ನ ನಾವು ಮಾಡ್ತಾರೆ. ಈಗ ನಾನು ಹೇಳ್ತೀನಿ, ನೀವು ಕೇಳಿ. ನನ್ನ ಹತ್ರ ಕೆಲವು ಕುರಿಗಳಿದ್ದಾವೆ, ನಾನು ಮೇಯಿಸಬೇಕು ಅಂತ ನಾನು ಕಾಡಿಗೆ ಕುರಿಗಳನ್ನು ಹೊಡ್ಕೊಂಡು ಹೋಗ್ತಾ ಇರ್ತೀನಿ. ಆದರೆ ಕೆಲವರು ಹಿರಿಯರು ಬಂದು, ಇಲ್ಲ ನೀನು ಕಾಡಿಗೆ ಕರ್ಕೊಂಡು ಹೋಗಬೇಡಪ್ಪ, ಎಲ್ಲಾದರೂ ಹುಲ್ಲಿದ್ದರೆ ಕೊಯ್ಕೊಂಡು ಬಂದು ಮನೆಯಲ್ಲಿ ಹಾಕು, ಅವಕ್ಕೆ ಕಾಡಲ್ಲಿ ತೋಳುಗಳಿದ್ದಾವೆ ಅಂತೆ, ಹೋಗಬೇಡ ಅಂತ ಅವರು ಬುದ್ಧಿ ಮಾತನ್ನು ಹೇಳ್ತಾರೆ. ಆಗ ನಾನಿದ್ದುಕೊಂಡು, ಏ ತೋಳ ಇಲ್ಲ ಗೀಳ ಇಲ್ಲ, ಬಾಯಿ ಮುಚ್ಕೊಂಡಿರ್ರಿ, ಸುಮ್ಮ ಸುಮ್ಮನೆ ಯಾಕೆ ಈ ರೀತಿ ಹಬ್ಬಿಸ್ತೀರಾ ಸುಳ್ಳುಗಳನ್ನ ಅಂತ ನಾನು ಹೇಳಿದ್ದೀನಿ ಅಂದ್ಕೊಳ್ಳೋಣ. ಹೆಂಗಿರುತ್ತೆ? ನನ್ನ ಉದ್ದೇಶ ಏನು ಅಂತಂದರೆ ಅಲ್ಲಿ ತೋಳಗಳಿಲ್ಲ ಅಂತ ಅಷ್ಟೇ, ತೋಳ ಇಲ್ಲ ಗೀಳ ಇಲ್ಲ ಅಂತ, ಗೀಳ ಅನ್ನೋ ಪದ ಉಪಯೋಗಿಸಿದ್ದೀನಿ ಅಂತ ಹೇಳ್ಬಿಟ್ಟು ಗೀಳ ಅನ್ನೋ ಒಂದು ಪ್ರಾಣಿ ಕೂಡ ಇದೆ ಅಂತಲ್ಲ ಅರ್ಥ ಅದು.
ಹಾಗೆ ಇಲ್ಲಿ ದೇವದೂತರ ಭಾಷೆಗಳು ಅಂತ ಪದ ಯಾಕೆ ಮಾಡ್ತಾ ಇದ್ದಾನೆ ಅಂತಂದರೆ, ಇಲ್ಲಿ ಪ್ರೀತಿ ಎಂಥದ್ದು ಅನ್ನೋದನ್ನು ತೋರಿಸಲಿಕ್ಕೆ ಇಲ್ಲಿ ಭಾಷೆಗಳು ಮುಖ್ಯ ಅಲ್ಲ, ಪ್ರೀತಿ ಅನ್ನೋದು ಬಹಳ ಪ್ರಾಮುಖ್ಯವಾದದ್ದು ಅಂತ ಹೇಳುವ ಪ್ರಯತ್ನ ಮಾಡ್ತಾ ಇದ್ದಾನೆ ಹೊರತು ದೇವದೂತರ ಭಾಷೆ ಇದೆ ಅಂತಲ್ಲ. ನಾವು ಆದಿಕಾಂಡದಿಂದ ಪ್ರಕಟಣೆ ಗ್ರಂಥದವರೆಗೂ ನಾವು ನೋಡೋದಾದರೆ ಅನೇಕ ಸಂದರ್ಭಗಳಲ್ಲಿ ದೇವದೂತರು ಮನುಷ್ಯರ ಸಂಗಡ ಮಾತಾಡಿದ್ದಾರೆ. ಆದರೆ ಅವರು ದೇವದೂತರ ಭಾಷೆಯಲ್ಲಿ ಮಾತನಾಡಿದ ಹಾಗೆ ಎಲ್ಲಿಯೂ ನಮಗೆ ಒಂದು ಲೇಖನ ಸಿಗೋದಿಲ್ಲ. ಅವರು ಇವರಿಗೆ ಅರ್ಥ ಆಗುವ ರೀತಿಯಲ್ಲಿ ಇವರ ಭಾಷೆಗಳಿಂದಲೇ ಮಾತನಾಡಿದರು, ಇವರಿಗೆ ಅರ್ಥ ಆಗುವ ರೀತಿಯಲ್ಲಿ ಹೊರತು ಅವರ ದೇವದೂತರ ಭಾಷೆಗಳಿಂದ ಇವರನ್ನು ಮಾತಾಡಿದ್ದಾರೆ ಅನ್ನೋದಕ್ಕೆ ಒಂದು ವಾಕ್ಯ ಕೂಡ ನಮಗೆ ಸಿಗೋದಿಲ್ಲ. ಹೀಗೆ ಇನ್ನು ಕೆಲವರು ಅಪೊಸ್ತಲರ ಕಾರ್ಯಗಳಲ್ಲಿ ನಡೆದಂಥ ಒಂದು ಸಂಘಟನೆಯನ್ನು ತಗೊಂಡು ಏನು ಹೇಳಕ್ಕೆ ಇಷ್ಟಪಡ್ತಾರೆ ಅಂತಂದರೆ, ಅಲ್ಲಿ ಒಂದ್ಸರಿ ನಾನು ಅದನ್ನು ತೆಗೆದು ನಿಮಗೆ ತೋರಿಸಿ ಓದಿ ಅದನ್ನು ವಿವರಣೆ ಕೊಡ್ತೀನಿ. ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 1ನೇ ವಚನದಿಂದನೇ ನಾವು ನೋಡೋಣ. ಪಂಚಾಶತ್ತಮ ದಿನದ ಹಬ್ಬವು ಬಂದಿರಲಾಗಿ ಅವರೆಲ್ಲರೂ ಏಕ ಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂಡಿದ್ದರು. ಆಗ ಬಿರುಗಾಳಿ ಬೀಸುತ್ತದೋ ಎಂಬಂತೆ ಫಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದ ಉಂಟಾಗಿ ಅವರು ಕೂತಿದ್ದ ಮನೆಯೆಲ್ಲ ತುಂಬಿಕೊಂಡಿತು. ಅದಲ್ಲದೆ ಉರಿಯುತ್ತಿದ್ದ ನಾಲಿಗಳು ವಿಂಗಡಿಸಿಕೊಳ್ಳುವ ಹಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕೂತುಕೊಂಡವು. ಆಗ ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುವುದಕ್ಕೆ ಪ್ರಾರಂಭಿಸಿದರು. ಏನಂತೆ? ಬೇರೆ ಬೇರೆ ಭಾಷೆಗಳಿಂದ ಮಾತಾಡುವುದಕ್ಕೆ ಪ್ರಾರಂಭಿಸಿದರು. ಇದನ್ನು ಇವರು ಇವತ್ತಿನ ಸುಳ್ಳು ಬೋಧಕರು ಹೇಗೆ ಉಪಯೋಗಿಸ್ಕೊಳ್ತಾರಂದರೆ, ಅವರು ಅವತ್ತಿನ ದಿನದಲ್ಲಿ ದೇವರಾತ್ಮ ಭರಿತರಾಗಿ, ಪವಿತ್ರಾತ್ಮ ಭರಿತರಾಗಿ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಅವರು ಪಡ್ಕೊಂಡು ಬೇರೆ ಬೇರೆ ಭಾಷೆಗಳಿಂದ ಮಾತಾಡಿದ್ರಲ್ಲ, ಹಾಗೆ ನಾವು ಕೂಡ ದೇವರಾತ್ಮನ ಹೊಂದಿಕೊಂಡಾಗ ನಮಗೇ ಗೊತ್ತಿಲ್ಲದ ಹಾಗೆ ನಾವು ಭಾಷೆಗಳಿಂದ ನಾವು ಮಾತಾಡ್ತೀವಿ ಅನ್ನುವ ರೀತಿಯಲ್ಲಿ ಇವರು ವಿವರಣೆ ಕೊಡಲಿಕ್ಕೆ ಬರ್ತಾರೆ. ಆದರೆ ಬೇರೆ ಬೇರೆ ಭಾಷೆಗಳು ಅಂತಂದರೆ ಈ ಭೂಮಿ ಮೇಲೆ ಇರುವಂತಹ ಭಾಷೆಗಳನ್ನೇ ಮಾತಾಡಿದ್ದಾರೆ ಹೊರತು ಅವರು ಶರಬರ ಬರ ಅಂದಂಗೆ ಯಾವ ಲೇಖನನೂ ನಮಗೆ ಕಾಣಿಸೋದಿಲ್ಲ.
ನೋಡಿ, ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದೋಣ. ಆಕಾಶದ ಕೆಳಗಿರುವ ಎಲ್ಲ ದೇಶದವರೊಳಗಿಂದ ಬಂದ ಸದ್ಭಕ್ತರಾದ ಯೆಹೂದ್ಯರು, ಯೆರೂಸಲೇಮಿನಲ್ಲಿ ವಾಸವಾಗಿದ್ದವರು ಆ ಸಪ್ಪಳವಾದಾಗ ಜನರ ಗುಂಪು ಗುಂಪಾಗಿ ಕೂಡಿ ಬಂದು ಪ್ರತಿಯೊಬ್ಬರು ತಮ್ಮ ತಮ್ಮ ಭಾಷೆಯಲ್ಲಿ ಇವರು ಮಾತನಾಡುವುದನ್ನು ಕೇಳಿ ಭ್ರಮೆಗೊಂಡರು. ಇಲ್ಲಿ ಬಹಳ ಸ್ಪಷ್ಟವಾಗಿ ನೀವು ನೋಡ್ಬೋದು. ಏನಂತೆ, ಇವರು ಮಾತನಾಡುತ್ತಿರುವಂತಹ ಶಬ್ದವನ್ನು ಇವರು ಪ್ರಾರ್ಥನೆ ಮಾಡುವಾಗ ಏನು ಪವಿತ್ರಾತ್ಮ ಭರಿತರಾಗಿ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತನಾಡುವುದಕ್ಕೆ ಪ್ರಾರಂಭಿಸಿದಾಗ ಆಕಾಶದ ಕೆಳಗಡೆ ಇರುವಂತಹ, ಅಂದರೆ ಸುತ್ತಮುತ್ತಲಿರುವ ಎಲ್ಲ ದೇಶದವರು ಆ ಶಬ್ದವನ್ನು ಕೇಳಿ ಯೆಹೂದ್ಯರು ಯೆರೂಸಲೇಮಿನಲ್ಲಿ ವಾಸವಾಗಿದ್ದವರು ಆ ಸಪ್ಪಳವಾದಾಗ ಜನರ ಗುಂಪು ಗುಂಪಾಗಿ ಕೂಡಿ ಬಂದ್ರಂತೆ. ಅಲ್ಲಿಗೆ ಕೂಡಿ ಬಂದು ಪ್ರತಿಯೊಬ್ಬರು ತಮ್ಮ ತಮ್ಮ ಭಾಷೆಯಲ್ಲಿ ಇವರು ಮಾತನಾಡುವುದನ್ನು ಕೇಳಿ, ಯಾರಂತೆ ಬಂದಂಥ ವ್ಯಕ್ತಿಗಳು ಯಾವ ರೀತಿ ನೋಡ್ತಾ ಇದ್ದಾರಂತೆ, ಇವರೇನಪ್ಪ ನಮ್ಮ ಭಾಷೆಯನ್ನು ಇವ್ರು ಮಾತಾಡ್ತಾ ಇದ್ದಾರಲ್ಲ ಅಂತ ಭ್ರಮೆಗೊಂಡ್ರಂತೆ, ಭ್ರಮೆಗೊಳಗಾದ್ರಂತೆ. ಅವರು ಬೇರೆ ಇನ್ಯಾವ ಭಾಷೆಯಿಂದ ಮಾತಾಡಿ ಇವ್ರನ್ನ ಭ್ರಮೆಗೊಳಿಸ್ಲಿಲ್ಲ. ಇವರು ನಮ್ಮ ಭಾಷೆ ಮಾತಾಡ್ತಾ ಇದ್ದಾರಲ್ವಾ ನೋಡಿ ಎಂದು ಆಶ್ಚರ್ಯದಿಂದ ಬೆರಗಾಗಿ, ಇಗೋ ಮಾತಾಡುತ್ತಿರುವ ಇವರೆಲ್ಲರೂ ಗಲೀಲಿಯಾದವರಲ್ಲವೇ? ಯಾರಂತೆ? ಗಲೀಲಿಯಾದವರಲ್ಲವೇ? ಗಲೀಲಿಯಾದವರಲ್ವಾ? ಇವರು ನಮ್ಮ ಭಾಷೆ ಹೆಂಗೆ ಮಾತಾಡ್ತಾರೆ? ನಿಜ ಹೇಳಬೇಕಂದ್ರೆ ಅವತ್ತಿನ ಕಾಲದಲ್ಲಿ ಇವತ್ತು ಇದ್ದಷ್ಟು ವಿದ್ಯಾಭ್ಯಾಸಗಳು ಮತ್ತು ಈ ಟೆಕ್ನಾಲಜಿ ಅವತ್ತಿನ ಕಾಲದಲ್ಲಿ ಇಲ್ಲ. ಆದರೆ ಇವರಿಗೆ ನಮ್ಮ ಭಾಷೆಗಳು ಹೆಂಗೆ ಗೊತ್ತಿದೆ? ಇವ್ರು ಹೆಂಗೆ ಮಾತಾಡ್ತಾ ಇದ್ದಾರೆ ನಮ್ಮ ಭಾಷೆಗಳನ್ನ? ಇವರು ನಮ್ಮ ದೇಶಗಳಲ್ಲಿ ಇದ್ದಂಥ ವ್ಯಕ್ತಿಗಳಲ್ಲ, ಇವರು ಗಲೀಲಿಯಾದವರಲ್ವಾ? ಗಲೀಲಿಯಾದಲ್ಲಿ ವಾಸ ಮಾಡ್ತಾ ಇದ್ದಂಥ ವ್ಯಕ್ತಿಗಳಲ್ವಾ? ಗಲೀಲಿಯಾ ಅಂತಂದರೆ ಅಲ್ಲಿ ಸರಿಯಾದ ರೀತಿಯಲ್ಲಿ ವಿದ್ಯಾಭ್ಯಾಸ ಇಲ್ಲದಂಥ ಜನರು ಮತ್ತು ಮೀನುಗಳನ್ನು ಹಿಡಿಯುವಂಥ ವ್ಯಕ್ತಿಗಳವರು. ಇವರು ಬಂದು ನಮ್ಮ ಭಾಷೆಗಳು ಮಾತಾಡ್ತಾ ಇದ್ದಾರಲ್ವಾ ಅಂತ ಆಶ್ಚರ್ಯ ಒಳಗಾದರು. ಅವರು ಮನುಷ್ಯರು ಮಾತಾಡುವ ಭಾಷೆಗಳನ್ನೇ ಅವ್ರು ಮಾತಾಡಿದ್ದಲ್ಲಿ, ಬೇರೆ ಭಾಷೆಗಳಲ್ಲ. ಅದನ್ನು ನೋಡಿ ಅಲ್ಲಿರುವಂಥ ಎಲ್ಲರೂ ಭ್ರಮೆಗೊಳಗಾದ್ರಂತೆ, ಆಶ್ಚರ್ಯ ಪಟ್ಕೊಂಡ್ರಂತೆ. ನಾವು ಪ್ರತಿಯೊಬ್ಬರು ನಮ್ಮ ನಮ್ಮ ಹುಟ್ಟು ಭಾಷೆಯಲ್ಲಿ ಇವರು ಮಾತನಾಡುವುದನ್ನು ಕೇಳುತ್ತೇವಲ್ಲ. ನೋಡಿ, ಇಲ್ಲಿ ನಮ್ಮ ನಮ್ಮ ಹುಟ್ಟು ಭಾಷೆಯಲ್ಲಿ ಇವರು ಮಾತಾಡ್ತಾ ಇರೋದನ್ನು ನಾವು ಕೇಳ್ತಾ ಇದ್ದೀವಲ್ಲ, ಇವತ್ತು ಏನಾಗಿರಬಹುದು?
ಅಂತ ಅವರು ಆಶ್ಚರ್ಯಪಟ್ಕೊಂಡು, ಇದು ಹೇಗೆ ಸಾಧ್ಯ? ಪಾರ್ಥ್ಯರು, ಮೇದ್ಯರು, ಎಲಾಮ್ಯರು, ಮೆಸಪೋತಾಮ್ಯ, ಯೂದಾಯ, ಕಪ್ಪದೋಕ್ಯ, ಪೊಂತ, ಆಸ್ಯ, ಪುಗ್ಯ, ಪಂಫುಲ್ಯ, ಐಗುಪ್ತ, ಕುರೇನಿಯ ಮಗ್ಗಲಲ್ಲಿರುವ ಲಿಬ್ಯ ಈ ಸೀಮೆಗಳಲ್ಲಿ ವಾಸವಾಗಿರುವವರು, ರೋಮಾಪುರದಿಂದ ಬಂದು ಇಳಿದಿರುವ ಯಹೂದ್ಯರು, ಯಹೂದ್ಯ ಮತಾವಲಂಬಿಗಳು, ಕ್ರೇತ್ಯರು, ಅರೇಬಿಯಾದವರು ಆಗಿರುವ ನಾವು ನಮ್ಮ ನಮ್ಮ ಭಾಷೆಗಳಲ್ಲಿ ಇವರು ದೇವರ ಮಹತ್ವಗಳ ವಿಷಯವಾಗಿ ಹೇಳುವುದನ್ನು ಕೇಳುತ್ತೇವೆ ಅಂದುಕೊಂಡರು. ಅಂದರೆ ಸುಮಾರು 17-18 ಭಾಷೆಗಳು ಅಷ್ಟೊಂದು ಜನಾಂಗದವರು ಅಲ್ಲಿಗೆ ಬಂದಿದ್ದಾರೆ. ಅವರೆಲ್ಲರೂ ಮಾತಾಡೋ ಭಾಷೆಗಳನ್ನು ಇವರು ಗಲೀಲಿಯಾದವರಾಗಿರುವಂತಹ ವ್ಯಕ್ತಿಗಳು ಮಾತನಾಡ್ತಾ ಇದ್ದಾರೆ. ಇವರುಗಳ ಭಾಷೆಗಳಲ್ಲಿ ದೇವರ ಒಂದು ಮಹತ್ವಗಳ ಕುರಿತು ಇವರು ಹೇಳ್ತಾ ಇದ್ದಾರೆ. ನಮ್ಮ ಭಾಷೆಗಳಲ್ಲಿ ದೇವರ ಮಹತ್ವಗಳನ್ನು ಇವರು ಹೇಳ್ತಾ ಇದ್ದಾರಲ್ವಾ ಅಂತ ಅಲ್ಲಿರುವಂಥ ಎಲ್ಲ ವ್ಯಕ್ತಿಗಳು ಆಶ್ಚರ್ಯಕ್ಕೆ ಗುರಿಯಾದರು. ಇವತ್ತು ನಾವುಗಳು ನಮ್ಮ ಸಭೆಗಳಲ್ಲಿ ಮಾತನಾಡುತ್ತಿರುವಂತಹ ಭಾಷೆಗಳಿಂದ ಯಾವ ಪ್ರಯೋಜನ ಇದೆ? ಯಾವುದರ ಕುರಿತು, ಮಹತ್ವಗಳ ಕುರಿತು ಇವರು ಮಾತನಾಡ್ತಾ ಇದ್ದಾರೆ? ನಾವೊಂದ್ಸರಿ ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕಲ್ವಾ? ಯಾಕೆ ಕಳ್ಳು ಕುರಿಗಳ ಥರ ಯಾರು ಏನು ಹೇಳಿದ್ರು ಕೂಡ ಅವ್ರ ಹಿಂದೆ ಓಡೋಗೋದು? ಕಳ್ಳು ಕುರಿಗಳು ಹಾಗೆ, ಅವಕ್ಕೆ ಮೇವಿದ್ರೆ ಸಾಕು, ನಮ್ಮ ಯಜಮಾನ ಯಾರು ಅಂತ ಅವಕ್ಕೆ ಬೇಕಾಗಿಲ್ಲ. ಯಜಮಾನ ಯಾರಾದರೆ ನನಗೇನು, ನನಗೆ ಹೊಟ್ಟೆ ತುಂಬ ಮೇವಾಗ್ತಾ ಇದ್ದಾನಲ್ಲ ಅಂತ ಓಡೋಗುತ್ತೆ. ಅದೇ ರೀತಿಯಲ್ಲಿ ಇವತ್ತಿನಿರುವಂತಹ ವಿಶ್ವಾಸಿಗಳು ಕೂಡ ಅವನು ನಿಜವಾದ ಯಥಾರ್ಥವಾಗಿ ಸೇವೆ ಮಾಡುವಂಥ ಸೇವಕನ ಅಥವಾ ಸುಳ್ಳು ಸೇವಕನ ಅಂತ ಗ್ರಹಿಸಿಕೊಳ್ಳೋದಿಲ್ಲ. ಅವನು ಸಿಹಿಯಾಗಿ ಮಾತಾಡ್ತಾ ಇದ್ದಾನಲ್ಲ, ಅಷ್ಟು ಸಾಕು ನನಗೆ, ಆ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದಾರೆ. ದೇವರ ವರಗಳನ್ನು ಕೊಟ್ಟಿದ್ದು ಸುವಾರ್ತೆ ಸಾರಲಿಕ್ಕೆ, ದೇವರ ಮಹತ್ವಗಳ ಕುರಿತು ಹೇಳೋದಿಕ್ಕೆ ದೇವರು ಆ ಭಾಷೆಯ ವರವನ್ನು ಕೊಟ್ಟಿದ್ದಾರೆ ಹೊರತು ನಮ್ಮ ಸ್ವಪ್ರಯೋಜನಕ್ಕಾಗಿ ಅಲ್ಲ, ಸರ್ವರ ಪ್ರಯೋಜನಾರ್ಥಕವಾಗಿ ಆ ವರವನ್ನು ಕೊಟ್ಟಿದ್ದಾರೆ. ನಾವ್ಯಾಕೆ ಅದನ್ನು ಇವತ್ತು ಗ್ರಹಿಸಿಕೊಳ್ಳಲಿಕ್ಕೆ ಆಗ್ತಾ ಇಲ್ಲ? ಹಾಗೆ ವಾಣಿಗಳ ವರವನ್ನು ದೇವರು ಯಾಕೆ ಕೊಟ್ಟಿದ್ದಾರೆ ಅನ್ನೋದು ನಾವು ನೋಡೋದಾದರೆ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 14ನೇ ಅಧ್ಯಾಯ 22ನೇ ವಚನ. ಆದದರಿಂದ ವಾಣಿಗಳನ್ನಾಡುವುದು ನಂಬದವರಿಗೆ ಸೂಚನೆಯಾಗಿದೆ ಹೊರತು ನಂಬುವವರಿಗೆ ಸೂಚನೆಯಲ್ಲವೆಂದು ನಾವು ತಿಳಿದುಕೊಳ್ಳಬೇಕು. ಅರ್ಥ ಆಯ್ತಾ? ಯಾರಿಗಂತೆ? ನಂಬಿಕೆ ಇಲ್ಲದವರಿಗಾಗಿ ಆ ವರವನ್ನು ಕೊಟ್ಟಿರೋದು. ಅಂದರೆ ಹೊರಗಡೆ ಯೇಸು ಸ್ವಾಮಿನ ನಂಬೋದಿಲ್ಲ ಅಂಥವರಿಗೆ ಸುವಾರ್ತೆಯನ್ನು ಸಾರಲಿಕ್ಕೆ, ಅವರಿಗೆ ಬರುವಂತಹ ಭಾಷೆಯಲ್ಲಿ ಇವರು ಸುವಾರ್ತೆ ಸಾರಲಿಕ್ಕೆ ದೇವರು ಸೇವಕರಿಗೆ ಆ ಒಂದು ಭಾಷೆಯನ್ನು ಕೊಟ್ಟಿದ್ದಾರೆ ಹೊರತು ನಾವು ಸಭೆಯಲ್ಲಿ ಶರಬರ ಶರಬರ ಅನ್ನೋದಕ್ಕಲ್ಲ, ಅದು ಭಾಷೆನೇ ಅಲ್ಲ. ಆ ಪದಗಳಾಗಲಿ ಆ ಪದ ಬಳಕೆ ಆಗಲಿ ಬೈಬಲಲ್ಲಿ ಎಲ್ಲೂ ಸಿಗೋದಿಲ್ಲ. ಇದೆಲ್ಲಿಂದ ಬಂತು, ಇದನ್ನು ಯಾರು ತಗೊಂಬಂದ್ರೋ ಸಭೆಯೊಳಕ್ಕೆ, ನನಗಂತೂ ಒಂದೂ ಅರ್ಥ ಆಗ್ತಾ ಇಲ್ಲ. ಇನ್ನು ನಾವು ನೋಡೋದಾದರೆ ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 14ನೇ ಅಧ್ಯಾಯ 33ನೇ ವಚನ, ದೇವರು ಸಮಾಧಾನಕ್ಕೆ ಕಾರಣನೇ ಹೊರತು ಗಲಿಬಿಲಿಗೆ ಕಾರಣನಲ್ಲ. ಏನಂತೆ? ಸಮಾಧಾನಕ್ಕೆ ಕರ್ತನೆ ಹೊರತು ಗಲಿಬಿಲಿಗೆ ಕಾರಣನಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾನೆ ನಾವು ನೋಡೋದಾದರೆ, ಬಹಳ ಸ್ಪಷ್ಟವಾಗಿ ಆ ಸಭೆಯಲ್ಲಿ ಕೆಲವೊಂದು ಅಸಮಾಧಾನದಿಂದ ಕೂಡಿರುವಂತಹ ಒಂದು ವಾತಾವರಣ ಅಲ್ಲಿ ಕ್ರಿಯೇಟ್ ಆಗಿದೆ. ಅದರಿಂದ ಈ ಪತ್ರಿಕೆಯನ್ನು ಪೌಲನು ಬರೀತಾ ಇದ್ದಾನೆ ಹೊರತು ಬೇರೆ ಇನ್ನು ಯಾವ ಉದ್ದೇಶದಿಂದಲೂ ಅಲ್ಲ. ನೋಡಿ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 1ನೇ ಅಧ್ಯಾಯ 10ನೇ ವಚನದಿಂದ, ಸಹೋದರರೇ, ನಿಮ್ಮೆಲ್ಲರ ಮಾತು ಒಂದೇ ಆಗಿರಬೇಕು, ನಿಮ್ಮಲ್ಲಿ ಭೇದಗಳಿರಬಾರದು, ನೀವು ಒಂದೇ ಮನಸ್ಸು ಒಂದೇ ಅಭಿಪ್ರಾಯವುಳ್ಳವರಾಗಿದ್ದು ಹೊಂದಿಕೆಯಿಂದಿರಬೇಕು ಎಂಬುದಾಗಿ ನಾನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಯಾಕೆಂದರೆ ನನ್ನ ಸಹೋದರರೇ, ನಿಮ್ಮಲ್ಲಿ ಜಗಳಗಳುಂಟೆಂದು ನಿಮ್ಮ ವಿಷಯವಾಗಿ ಕ್ಲೋಯೆಯ ಮನೆಯವರಿಂದ ನನಗೆ ತಿಳಿದು ಬಂತು. ಏನಂತೆ? ನಿಮ್ಮಲ್ಲಿ ಜಗಳಗಳುಂಟೆಂದು ನಿಮ್ಮ ವಿಷಯವಾಗಿ ಕ್ಲೋಯೆಯ ಮನೆಯವರಿಂದ ನನಗೆ ತಿಳಿದು ಬಂತು. ನಿಮ್ಮೊಳಗೆ ಪ್ರತಿಯೊಬ್ಬನು ಪೌಲನವನು ಇಲ್ಲವೇ ಅಪೊಲ್ಲಸವನವನು ಅಥವಾ ಕೇಫನವನು ಇಲ್ಲವೇ ನಾನು ಕ್ರಿಸ್ತನವನು ಎಂದು ಹೇಳಿಕೊಳ್ಳುತ್ತಾನಂತೆ. ಕ್ರಿಸ್ತನು ವಿಭಾಗವಾಗಿದ್ದಾನೋ ನಿಮಗೋಸ್ಕರ? ಶಿಲುಬೆಗೆ ಹಾಕಿಸಿಕೊಂಡವನು ಪೌಲನೋ? ನೀವು ಪೌಲನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಂಡಿರೋ? ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 1ನೇ ಅಧ್ಯಾಯ 10ನೇ ವಚನ, ಸಹೋದರರೇ, ನಿಮ್ಮೆಲ್ಲರ ಮಾತು ಒಂದೇ ಆಗಿರಬೇಕು, ನಿಮ್ಮಲ್ಲಿ ಭೇದಗಳಿರಬಾರದು, ನೀವು ಒಂದೇ ಮನಸ್ಸು ಒಂದೇ ಅಭಿಪ್ರಾಯವುಳ್ಳವರಾಗಿದ್ದು ಹೊಂದಿಕೆಯಿಂದಿರಬೇಕು ಎಂಬುದಾಗಿ ನಾನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಯಾಕೆಂದರೆ ಇಲ್ಲಿ ನೋಡಿ, ಯಾಕೆಂದರೆ ಯಾಕೆ ಈ ರೀತಿ ಹೇಳ್ತಾ ಇದ್ದಾನಂತಂದರೆ, ಯಾಕೆಂದರೆ ನನ್ನ ಸಹೋದರರೇ, ನಿಮ್ಮಲ್ಲಿ ಜಗಳಗಳುಂಟೆಂದು, ಏನಿದೆ ಅಂತ ಜಗಳಗಳು, ಒಬ್ಬರಲ್ಲಿ ಒಬ್ಬರಿಗೆ ಐಕ್ಯತೆ ಇಲ್ಲ, ಸಮಾಧಾನ ಇಲ್ಲ, ಜಗಳಗಳುಂಟೆಂದು ನಿಮ್ಮ ವಿಷಯವಾಗಿ ಕ್ಲೋಯೆಯ ಮನೆಯವರಿಂದ, ಯಾರ ಮನೆಯಿಂದ? ಕ್ಲೋಯೆಯ ಮನೆಯವರಿಂದ ನನಗೆ ತಿಳಿದು ಬಂತು. ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ, ಅಲ್ಲಿ ಜಗಳಗಳಿದ್ದಾವೆ ಅಂತ. ಈ ಜಗಳಗಳ ಕುರಿತು ಈ ಪತ್ರಿಕೆ ಬರೀತಾ ಇರೋದು ನೋಡಿ. ನಿಮ್ಮೊಳಗೆ ಪ್ರತಿಯೊಬ್ಬನು ನಾನು ಪೌಲನವನು, ಏನಂತೆ, ನಾನು ಪೌಲನವನು ಅಂತ ಹೇಳ್ಕೊಳ್ತಾನಂತೆ. ಇಲ್ಲವೇ ನಾನು ಅಪೋಲ್ಲಸನವನು, ಏನಂತೆ, ನಾನು ಅಪೋಲ್ಲಸನವನು ಅಂತ ಹೇಳ್ಕೊಳ್ತಾನಂತೆ. ಅಥವಾ ನಾನು ಕೇಫನವನು ಅಂತ ಹೇಳ್ಕೊಳ್ತಾನಂತೆ. ಇಲ್ಲವೇ ನಾನು ಕ್ರಿಸ್ತನವನು ಎಂದು ಹೇಳಿಕೊಳ್ಳುತ್ತಾನಂತೆ. ಯಾವ ರೀತಿ ಸಮಸ್ಯೆಗಳಿದ್ದಾವೆ ನೋಡಿ ಇಲ್ಲಿ. ನಾನು ಕೇಫನವನು, ಒಬ್ಬರೊಬ್ಬರು ಕಿತ್ತಾಡ್ಕೊಳ್ಳುವಾಗ ಗಲಾಟೆ ಪಡ್ಕೊಳ್ಳುವಂಥ ನಾನು ಪೌಲ್ನವನು, ನನಗೆ ಹೆಚ್ಚು ಅಧಿಕಾರ ಇರಬೇಕು, ಈ ರೀತಿ ಏನೋ ಒಂದು ವಾಗ್ವಾದಗಳು, ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಪ್ರೀತಿ ಇಲ್ಲ, ಈ ರೀತಿಯಾದಂಥ ಅಸಮಾಧಾನದಿಂದ ಕೂಡಿರುವಂತಹ ಒಂದು ಸಂಘಟನೆಗಳು ಅಲ್ಲಿ ನಡೀತಾ ಇದ್ದಾವೆ ಕೊರಿಂಥ ಸಭೆಯಲ್ಲಿ. ಅವಾಗ ನೋಡಿ ಪೌಲ್ನು ಹೇಳ್ತಾ ಇರೋ ಮಾತೇನು? ಕ್ರಿಸ್ತನು ವಿಭಾಗವಾಗಿ ಇದ್ದಾನೋ, ನಿಮಗೋಸ್ಕರ ಶಿಲುಬೆಗೆ ಹಾಕಿಸಿಕೊಂಡವನು ಪೌಲ್ನ? ಪ್ರಶ್ನೆ ಮಾಡ್ತಾ ಇದ್ದಾನೆ. ನಿಮಗಾಗಿ ಶಿಲುಬೆಯಲ್ಲಿ ನಿಮಗೋಸ್ಕರ ಶಿಲುಬೆಗೆ ಹಾಕಿಸಿಕೊಂಡವನು ಪೌಲ್ನ? ಅಲ್ಲ, ನೀವು ಪೌಲನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡಿದ್ದೀರಾ? ಏನಂತೆ, ಪೌಲನ ಹೆಸರಿನಲ್ಲಿ ನೀವು ದೀಕ್ಷಾ ಸ್ನಾನ ತಗೊಂಡಿದ್ದೀರಾ ಅಂತ ಕೇಳ್ತಾ ಇದ್ದಾನೆ. ನಿಮ್ಮಲ್ಲಿ ಕ್ರಿಸ್ಪನಿಗೂ ಗಾಯನಿಗೂ ಹೊರತಾಗಿ ಮತ್ತಾರಿಗೂ ನಾನು ದೀಕ್ಷಾ ಸ್ನಾನ ಮಾಡಿಸಲಿಲ್ಲ, ಅವರಿಬ್ಬರಿಗೇನಂತೆ. ಆದುದರಿಂದ ನೀವು ನನ್ನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡಿದ್ದರೆಂದು ಯಾರು ಹೇಳಲಾಗದು. ಅದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಇಲ್ಲಿ ಆ ಸಭೆಯಲ್ಲಿ, ಕೊರಿಂಥ ಸಭೆಯಲ್ಲಿ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳ ಕುರಿತು ಎಲ್ಲವುಗಳು ಅಂದರೆ ಒಬ್ಬರಲ್ಲಿ ಒಬ್ಬರು ಹೆಚ್ಚಿಸಿಕೊಳ್ಳುವಂಥ ಒಂದು ವಿಧಾನ, ಇದರಿಂದ ಅಲ್ಲಿ ಎಲ್ಲವನ್ನ ಆ ಜನರಿಗೆ ಎಚ್ಚರಿಸಿ ಹೇಳಿ ಬರೀತಾ ಇರುವಂತಹ ಒಂದು ಪತ್ರಿಕೆ ಇದು. ಆದರೆ ನಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಇದು? ಅದಕ್ಕೆ ನನ್ನ ಸಹೋದರರೇ, ನಾನು ನಿಮ್ಗೆ ಹೇಳೋದೇನಂತಂದರೆ, ಫಸ್ಟ್ ಆಫ್ ಆಲು ನೀವು ಬೈಬಲ್ನ ಓದಿ, ಇಲ್ಲಾಂದರೆ ನೀವು ಮೋಸ ಹೋಗ್ತೀರಾ. Thank you.